Hi hello ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Praveen Infoworld ಸ್ನೇಹಿತರೆ. ಸೊ ಸ್ನೇಹಿತರೆ, ನಾವು ಇವತ್ತು ಹೊಸದಾಗಿ ಒಂದು ಅಧಿಸೂಚನೆ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಒಂದು ಹೊಸದಾಗಿ ಒಂದು ಕೆ ಎ ಡಿಪಾರ್ಟ್ಮೆಂಟಿಂದ ಒಂದು ಹುದ್ದೆಯು ಬಿಡುಗಡೆಯಾಗಿದೆ ಸ್ನೇಹಿತರೆ. ಸೊ ಆ ಒಂದು ಹುದ್ದೆಯ ಬಗ್ಗೆ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು, ವಿದ್ಯಾರ್ಹತೆ ಏನಿದೆ, ಸಂಬಳ ಎಷ್ಟು, ಕ್ವಾಲಿಫಿಕೇಷನ್ ಏನಿರಬೇಕು ಎಂಬುದು ಒಂದು ಸಂಪೂರ್ಣವಾದ ಮಾಹಿತಿಯ ಬಗ್ಗೆ ನಾವು ಇವತ್ತು ಒಂದೊಂದಾಗಿ ಡಿಸ್ಕಸ್ ಮಾಡ್ಕೊತ ಹೋಗೋಣ ಸ್ನೇಹಿತರೆ. ಸೊ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ತಪ್ಪದೇ ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿದರೆ ನಾವು ಮಾಡುವಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತದೆ ಸ್ನೇಹಿತರೆ. ಸೊ ಸ್ನೇಹಿತರೆ, ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ ಸ್ನೇಹಿತರೆ. ಸಂಪೂರ್ಣ ಒಂದು ಮಾಹಿತಿಯನ್ನು ನಾವು ಡಿಸ್ಕಸ್ ಮಾಡೋಣ ಸ್ನೇಹಿತರೆ, ಬನ್ನಿ. ಸೊ ಇಲ್ಲಿ ಪ್ರಮುಖವಾಗಿ ಈ ಒಂದು ಅಧಿಸೂಚನೆಯು ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷದ ದಿನ ಇದು ಬಿಡುಗಡೆಯಾಗಿದೆ ಸ್ನೇಹಿತರೆ. ಸೊ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಈ ಕೆಳಕಂಡ ಇಲಾಖೆಗಳ, ನಿಗಮ, ಸಂಸ್ಥೆಗಳ ವಿವಿಧ ಹುದ್ದೆಗಳ ನೇಮಕಾತಿಗೆ ಸಂಕ್ಷಿಪ್ತ ಅಧಿಸೂಚನೆಯನ್ನು ಹೊರಡಿಸಿ ವಿವರವಾದ ಅಧಿಸೂಚನೆಯನ್ನು ನಂತರ ಹೊರಡಿಸಲಾಗುವುದೆಂದು ತಿಳಿಸಲಾಗುತ್ತದೆ ಸ್ನೇಹಿತರೆ. ಅಂದರೆ ಸ್ನೇಹಿತರೆ, ಇದು ಕೆಲವು ಇಲಾಖೆಗಳು, ಕಂಪನಿಗಳು, ಸಂಸ್ಥೆಗಳು ಈ ಒಂದು ಹುದ್ದೆಗಳನ್ನು ಬಿಡುಗಡೆ ಮಾಡಿದೆ ಸ್ನೇಹಿತರೆ. ಸೊ ಇಲ್ಲಿ ನಾವು ನೋಡಬಹುದು, ಇಲ್ಲಿ ಪ್ರಮುಖವಾಗಿ ನೇಮಕಾತಿಗಾಗಿ ಸಂಕ್ಷಿಪ್ತ ಅಧಿಸೂಚನೆಯನ್ನು ಹೊರಡಿಸಿ ವಿವರವಾದ ಅಧಿಸೂಚನೆಯನ್ನು ನಂತರ ಹೊರಡಿಸಲಾಗುವುದು ಸ್ನೇಹಿತರೆ. ಅಂದರೆ ಸ್ನೇಹಿತರೆ, ಇದು ಒಂದು ಸಂಕ್ಷಿಪ್ತವಾದ ಒಂದು ಅಧಿಸೂಚನೆಯಾಗಿದೆ ಸ್ನೇಹಿತರೆ. ನಂತರ ಒಂದು ಪ್ರಮುಖವಾಗಿ ಫುಲ್ ಡೀಟೇಲ್ಸನ್ನು ನೀಡಿ ಒಂದು ಅಧಿಸೂಚನೆಯನ್ನು ನೀಡಿದ್ದಾರೆ ಸ್ನೇಹಿತರೆ. ಸೊ ನಾವಿವತ್ತು ಈ ಒಂದು ಪ್ರಮುಖವಾದ ಒಂದು ಅಧಿಸೂಚನೆ ಬಗ್ಗೆ ನಾವು ಇವತ್ತು ಡಿಸ್ಕಸ್ ಮಾಡೋಣ ಸ್ನೇಹಿತರೆ, ಬನ್ನಿ. ಇಲ್ಲಿ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಪೋಸ್ಟನ್ನು ಬಿಟ್ಟಿದ್ದಾರೆ ಸ್ನೇಹಿತರೆ, ಯಾವ್ಯಾವ ಪೋಸ್ಟ್ ಬಿಟ್ಟಿದ್ದಾರೆ, ಅದಕ್ಕೆ ಕ್ವಾಲಿಫಿಕೇಷನ್ ಏನೇನು ಬೇಕು ಎಂಬುದರ ಬಗ್ಗೆ ನಾವು ಡಿಸ್ಕಸ್ ಮಾಡ್ಕೊತ ಹೋಗೋಣ. ವಿಡಿಯೋವನ್ನು ಕ್ಲೀನಾಗಿ ನೋಡಿ ಸ್ನೇಹಿತರೆ, ಸ್ಕಿಪ್ ಮಾಡಬೇಡಿ. ಇಲ್ಲಿ ಇಲಾಖೆ, ಸಂಸ್ಥೆಗಳು ಮತ್ತು ಹುದ್ದೆ ಮತ್ತು ಒಟ್ಟು ಹುದ್ದೆಗಳು, ಎಷ್ಟು ಹುದ್ದೆ ಇದ್ದಾವೆ ಆ ಒಂದು ಸಂಸ್ಥೆಗಳಲ್ಲಿ, ಇಲಾಖೆಗಳಲ್ಲಿ ಎಂಬುದನ್ನು ಮಾತ್ರ ಡಿಸ್ಕಸ್ ಮಾಡೋಣ. ಇಲ್ಲಿ ರಾಜೀವ್ ಗಾಂಧಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಅಂದರೆ ಸ್ನೇಹಿತರೆ, ಇಲ್ಲಿ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯ, ಇಲ್ಲಿ ಸಹಾಯಕರು, ಗ್ರಂಥಪಾಲಕರು, ಜೂನಿಯರ್ ಪ್ರೋಗ್ರಾಮರ್, ಸಹಾಯಕ ಇಂಜಿನಿಯರ್, ಸಹಾಯಕ ಕಿರಿಯ ಸಹಾಯಕರು, ಈ ಒಂದು ಆರು ಹುದ್ದೆಗಳು ಇಲ್ಲಿ ಪ್ರಮುಖವಾಗಿ ಕರೆದಿದ್ದಾರೆ ಸ್ನೇಹಿತರೆ. ಸೊ ಇಲ್ಲಿ ಒಟ್ಟು ನಲವತ್ನಾಲ್ಕು ಹುದ್ದೆಗಳಿಗೆ ಈ ಒಂದು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಕರೆದಿದ್ದಾರೆ ಸ್ನೇಹಿತರೆ. ನಂತರ ಸ್ನೇಹಿತರೆ, ಇಲ್ಲಿ ಪ್ರಮುಖವಾಗಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ವಿವಿಧ ವೃಂದದ ಹುದ್ದೆಗಳು, ಇಲ್ಲಿ ಪ್ರಮುಖವಾಗಿ ಏಳ್ನೂರ ಐವತ್ತು ಹುದ್ದೆಗಳನ್ನು ಇಲ್ಲಿ ಕರೆದಿದ್ದಾರೆ ಸ್ನೇಹಿತರೆ. Karnataka soaps and detergents limited ಆ ಒಂದು ಕಂಪನಿ ಕಡೆಯಿಂದ ವಿವಿಧ ವೃಂದದ ಹುದ್ದೆಗಳಿಗೆ ಮೂವತ್ತೆಂಟು ಹುದ್ದೆಗಳಿಗೆ ಇಲ್ಲಿ ಕರೆದಿದ್ದಾರೆ. ಮತ್ತು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಇಲ್ಲಿ ಸಹಾಯಕ ಲೆಕ್ಕಿಗ ನಿರ್ವಾಹಕರು ಸಾವಿರದ ಏಳ್ನೂರ ಐವತ್ತೆರಡು ಪೋಸ್ಟ್ಗಳನ್ನು ಇಲ್ಲಿ ಬಿಟ್ಟಿದ್ದಾರೆ ಸ್ನೇಹಿತರೆ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಇದರಲ್ಲಿ ಪ್ರಥಮ ದರ್ಜೆ ಸಹಾಯಕರು ಮತ್ತು ದ್ವಿತೀಯ ದರ್ಜೆ ಸಹಾಯಕರು ಸ್ನೇಹಿತರೆ. ಇಲ್ಲಿ ಪ್ರಮುಖವಾಗಿ ಇಪ್ಪತ್ತೈದು ಹುದ್ದೆಗಳನ್ನು ಇಲ್ಲಿ ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ. ಮತ್ತು ಇಲ್ಲಿ ಪ್ರಮುಖವಾಗಿ ನಾವು ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ಪ್ರಥಮ ದರ್ಜೆ ಸಹಾಯಕರಿಗೆ ಇಲ್ಲಿ ಪ್ರಮುಖವಾಗಿ ನಾನ್ ಹೆಚ್ ಕೆಯಿಂದ ನಾಲ್ಕು ಹುದ್ದೆಗಳು ಮತ್ತು ಹೆಚ್ ಕೆಯಿಂದ ಒಂದು ಹುದ್ದೆಗಳು. ಈ ಒಂದು ಇದು ಈ ಒಂದು ಹುದ್ದೆಗಳು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಕೆ ಇ ಡಿಪಾರ್ಟ್ಮೆಂಟ್ನಿಂದ ಬಂದಿದೆ ಸ್ನೇಹಿತರೆ. ಹುದ್ದೆಗೆ ನಿಗದಿಪಡಿಸಿರುವ ವಿದ್ಯಾರ್ಹತೆಯನ್ನು ನಾವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಈ ಒಂದು ಹುದ್ದೆಗೆ ಪ್ರಥಮ ದರ್ಜೆ ಸಹಾಯಕರ ಹುದ್ದೆಗೆ ಭಾರತದಲ್ಲಿ ಕಾನೂನು ರೀತಿಯ ಸ್ಥಾಪಿಸಲ್ಪಟ್ಟ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಹೊಂದಿರಬೇಕು ಸ್ನೇಹಿತರೆ. ಅಂದರೆ ಯಾವುದೇ ಒಂದು ಡಿಗ್ರಿಯನ್ನು ನಾವು ಪಡೆದಿರಬೇಕು ಸ್ನೇಹಿತರೆ. ಮತ್ತು ದ್ವಿತೀಯ ದರ್ಜೆ ಸಹಾಯಕರಿಗೆ ಇಲ್ಲಿ ನಾನ್ ಹೆಚ್ಚಿಗೆ ಹದಿನಾಲ್ಕು ಹುದ್ದೆ ಮತ್ತು ಹೆಚ್ಚಿಗೆ ಆರು ಹುದ್ದೆಗಳಲ್ಲಿ ಬಿಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿ ದ್ವಿತೀಯ ಪಿ ಯು ಸಿ ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿದ್ರೆ ಸಾಕು ಸ್ನೇಹಿತರೆ, ಅಪ್ಲಿಕೇಶನನ್ನು ಹಾಕಬಹುದು. ಮತ್ತು ಇಲ್ಲಿ ಕರ್ನಾಟಕ ಸೋಪ್ಸ್ ಅಂಡ್ ಡಿಟ ಡಿಟರ್ಜೆಂಟ್ ಲಿಮಿಟೆಡಲ್ಲಿ ನಾವು ಮೇಲೆ ನೋಡಿದ ಹಾಗೆ ಇಲ್ಲಿ ಪ್ರಮುಖವಾಗಿ ಎಷ್ಟು ಹುದ್ದೆಗಳ ಏಳ್ನೂರು ಸಮಥಿಂಗ್ ಏನೋ ಹುದ್ದೆಗಳು ಬಿಟ್ಟಿದ್ರು ಸ್ನೇಹಿತರೆ. ಸೊ ಇದರಲ್ಲಿ ಪ್ರಮುಖವಾಗಿ ಅಧಿಕಾರಿ ಮಾರುಕಟ್ಟೆ ಒಂದು ಪೋಸ್ಟ್ಗೆ ಎರಡು ಹುದ್ದೆಗಳಲ್ಲಿ ಇದೆ ಪ್ರಮುಖವಾಗಿ. ಅದು ಎನಿ ಡಿಗ್ರಿ ಆಗ್ಬೋದು ಮತ್ತು ಎಕ್ಸ್ಪೀರಿಯನ್ಸ್ ಮಾತ್ರ ಐದು ವರ್ಷ ಇರಬೇಕು ಸ್ನೇಹಿತರೆ. ಇಲ್ಲಿ ನಾವು ನೋಡ್ಬೋದು ಇಲ್ಲಿ ಎಕ್ಸ್ಪೀರಿಯನ್ಸ್ ಅಂತ. ಮತ್ತು ಕಿರಿಯ ಅಧಿಕಾರಿ ಎನಿ ಡಿಗ್ರಿ ಅಂದರೆ ಒಂದು ಹುದ್ದೆ ಇದೆ ಇಲ್ಲಿ, any degree with P G diploma ಅಥವಾ ಎಮ್ ಬಿ ಎ ಮಾಡಿರಬೇಕು ಸ್ನೇಹಿತರೆ, ಮಾಡಿರಬೇಕು ಇಲ್ಲಿ ಪ್ರಮುಖವಾಗಿ. ಮತ್ತು ಅಸಿಸ್ಟೆಂಟ್ ಆಪರೇಟರ್ ಹನ್ನೊಂದು ಹುದ್ದೆಗಳು, S S L C with I T I certificate operator trade ಮಾಡಿರಬೇಕು ಸ್ನೇಹಿತರೆ. ಎಸ್ ಎಸ್ ಎಲ್ ಸಿ ಮತ್ತು I T I ಸರ್ಟಿಫಿಕೇಟನ್ನು ಹೊಂದಿರಬೇಕು ಅವರು. ಅಧಿಕಾರಿ ಲೆಕ್ಕಪತ್ರ ಮಾರುಕಟ್ಟೆಯವರು ಏಳು ಹುದ್ದೆಗಳನ್ನು ಬಿಟ್ಟಿದ್ದಾರೆ ಸ್ನೇಹಿತರೆ. ಇವರು ಎನಿ ಡಿಗ್ರಿ ಅಂದರೆ ಅದು ಎಮ್ ಬಿ ಎಯಲ್ಲಿ ಎನಿ ಡಿಗ್ರಿ ಮಾಡಿರಬೇಕು ಮತ್ತು ಅದು ಐದು ವರ್ಷ ಎಕ್ಸ್ಪೀರಿಯೆನ್ಸನ್ನು ಹೊಂದಿರಬೇಕು ಸ್ನೇಹಿತರೆ. ಕಿರಿಯ ಅಧಿಕಾರಿ ಎರಡು ಹುದ್ದೆಗಳು, ಎಮ್ ಎಸ್ ಸಿ ಕೆಮಿಸ್ಟ್ರಿ ಮಾಡಿರಬೇಕು ಮತ್ತು ಕಿರಿಯ ಅಧಿಕಾರಿ ಆರ್ ಡಿ ಒಂದು ಹುದ್ದೆ, ಎಮ್ ಎಸ್ ಸಿ ಕೆಮಿಸ್ಟ್ರಿ ಮಾಡಿರಬೇಕು ಸ್ನೇಹಿತರೆ. ಮತ್ತು ಪ್ರಮುಖವಾಗಿ ಸ್ನೇಹಿತರೆ, ಕಿರಿಯ ಅಧಿಕಾರಿ ಉತ್ಪಾದನೆ ಮತ್ತು ನಿರ್ವಹಣೆಯಲ್ಲಿ B A B Tech engineering chemical institutional electrician ಆಗಿರಬೇಕು ಸ್ನೇಹಿತರೆ, ಎಮ್ ಎಸ್ ಸಿ ಕೆಮಿಸ್ಟ್ರಿ ಮಾಡಿರಬೇಕು. ಮತ್ತು ಕಿರಿಯ ಅಧಿಕಾರಿ ಸಾಮಗ್ರಿ ಉಗ್ರಾಣದಲ್ಲಿ ಎರಡು ಹುದ್ದೆಗಳು ಪ್ರಮುಖವಾಗಿ, ಅದರಲ್ಲಿ any degree with P G diploma materials management business administration or M B A ಮಾಡಿರಬೇಕು ಸ್ನೇಹಿತರೆ. ಮತ್ತು ಮಾರಾಟ ಪ್ರತಿನಿಧಿ ಎನಿ ಡಿಗ್ರಿ, ಯಾವುದೇ ಡಿಗ್ರಿ ಆದರೆ ಸಾಕು, ನಾಲ್ಕು ಹುದ್ದೆಗಳು ಪ್ರಮುಖವಾಗಿ. ಮತ್ತು ಕಿರಿಯ ಮಾರಾಟ ಪ್ರತಿನಿಧಿ ಮೂರು ಹುದ್ದೆಗಳು ಪಿ ಯು ಸಿ ಆಗಿದ್ದರೆ ಸಾಕು ಸ್ನೇಹಿತರೆ. ಮತ್ತು ಇಲ್ಲಿ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಈ ಒಂದು ಸಂಸ್ಥೆಯಲ್ಲಿ ಪ್ರಮುಖವಾಗಿ ಜೂನಿಯರ್ ಪ್ರೋಗ್ರಾಮರ್ ಗ್ರೂಪ್ ಸಿ ಹುದ್ದೆಗಳಿವು. ಜೂನಿಯರ್ ಪ್ರೋಗ್ರಾಮ್ ಗ್ರೂಪ್ ಸಿ ಹುದ್ದೆಗಳು ಪ್ರಮುಖವಾಗಿ ನಾವು ನೋಡಬಹುದು ಸ್ನೇಹಿತರೆ. ಅಲ್ಲಿ ನಾನ್ ಹೆಚ್ ಕೆ ನಾಲ್ಕು ಹುದ್ದೆಗಳು, ಹೆಚ್ ಕೆ ಒಂದು ಹುದ್ದೆಗಳು. ಇಲ್ಲಿ ಎಜುಕೇಷನ್ ಏನಿರಬೇಕು ಅಂತ ನೋಡೋದಾದರೆ must Possess bachelor degree of engineering in electrici electronics or computer science or M C A ಮಾಡಿರಬೇಕು ಸ್ನೇಹಿತರೆ ಇಲ್ಲಿ ಪ್ರಮುಖವಾಗಿ. ಮತ್ತು ಸಹಾಯಕ ಇಂಜಿನಿಯರಿಂಗ್ ಸಿವಿಲ್ ಗ್ರೂಪ್ ಸಿ ಆ ಒಂದು ಹುದ್ದೆಗೆ ನೋಡೋದಾದರೆ ಪ್ರಮುಖವಾಗಿ ಸ್ನೇಹಿತರೆ, ನಾವು ಒಂದು ಹುದ್ದೆಗಳು ನಾನ್ ಹೆಚ್ ಕೆಗೆ. ಇಲ್ಲಿ must possess bachelor degree of engineering in civil by a university established by law in India or equivalent qualification ನೋಡಿರಬೇಕು ಸ್ನೇಹಿತರೆ. ಇಲ್ಲಿ ಈ ಒಂದು ವಿದ್ಯಾರ್ಹತೆಯನ್ನು ನಾವು ಪಡೆದಿರಬೇಕು ಸ್ನೇಹಿತರೆ. ಸಿವಿಲ್ ಇಂಜಿನಿಯರ್ ಮಾಡಿರಬೇಕು ಮತ್ತು ಬ್ಯಾಚುಲರ್ ಆಫ್ ಡಿಗ್ರಿ ಇಂಜಿನಿಯರಿಂಗಲ್ಲಿ ಮಾಡಿರಬೇಕು ಸ್ನೇಹಿತರೆ. ಇಲ್ಲಿ ಪಕ್ಕದಲ್ಲಿ ಪತ್ರಿಕೆ ಒಂದು, ಪತ್ರಿಕೆ ಎರಡು ಯಾವ ರೀತಿ ಎಕ್ಸಾಮ್ ಕೊಡ್ ಮಾಡ್ತಾರೆ ಎಂಬುದನ್ನು ಸಹ ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಅದನ್ನು ನೀವು ನೋಡ್ಕೋಬೇಕು ಸ್ನೇಹಿತರೆ. ನೋಟಿಫಿಕೇಷನಲ್ಲಿ ಹೋಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಮತ್ತು ಇಲ್ಲಿ ಪ್ರಮುಖವಾಗಿ ಸಹಾಯಕ ಗ್ರಂಥಾಲಯ ಗ್ರಂಥಪಾಲಕರು ಗ್ರೂಪ್ ಸಿ ಹುದ್ದೆಗಳಿಗೆ ಒಂದು ಹುದ್ದೆಗಳು. ಇಲ್ಲಿ ಎಜುಕೇಷನನ್ನು ಇಲ್ಲಿ ನೋಡ್ಬೋದು. Master of degree library science university established ನೋಡ್ಬೋದು ನೀವು. ಮತ್ತು ಇಲ್ಲಿ ಕಂಪ್ಯೂಟರ್ ನಾಲೆಜ್ ಹೊಂದಿರಬೇಕು ಇಷ್ಟೆಲ್ಲ ಮತ್ತು ಸರ್ಟಿಫಿಕೇಟನ್ನು ಹೊಂದಿರಬೇಕು ಸ್ನೇಹಿತರೆ. ಸಿಕ್ಸ್ ಮಂತ್ ಒಂದು ಸಿಕ್ಸ್ತ್ ಮಂತ್ ಆರು ತಿಂಗಳ ಕಾಲ ಒಂದು ಎಕ್ಸ್ಪೀರಿಯನ್ಸನ್ನು ಹೊಂದಿರಬೇಕು ಸ್ನೇಹಿತರೆ. ಮತ್ತು ಪ್ರಮುಖವಾಗಿ ಸಹಾಯಕ ಗ್ರೂಪ್ ಸಿ ಒಂದು ಹುದ್ದೆಗೆ ಹನ್ನೊಂದು ಹುದ್ದೆಗಳು ನಾನ್ ಹೆಚ್ ಕೆ, ಒಂದು ಹುದ್ದೆಗಳು ಹೆಚ್ ಕೆ ಸ್ನೇಹಿತರೆ. ಇಲ್ಲಿ ಯೂನಿವರ್ಸಿಟಿಯಿಂದ ಒಂದು ಲಾ ಮಾಡಿರಬೇಕು, ಕ್ವಾಲಿಫಿಕೇಷನ್ ಲಾ ಆಗಿರಬೇಕು ಮತ್ತು ಮಸ್ಟ್ ಪೊಸೆಸ್ ಕಂಪ್ಯೂಟರ್ ನಾಲೆಜ್ ಹೊಂದಿರಬೇಕು. ಇದು ಒಂದು ಇಷ್ಟೊಂದು ಹೊಂದಿರಬೇಕು ಸ್ನೇಹಿತರೆ ಇಲ್ಲಿ ಪ್ರಮುಖವಾಗಿ. ಮತ್ತು ಕಿರಿಯ ಸಹಾಯಕ ಗ್ರೂಪ್ ಸಿ ಹುದ್ದೆಗೆ ಇಪ್ಪತ್ತ್ಮೂರು ನಾನ್ ಹೆಚ್ ಕೆ, ಎರಡು ಹೆಚ್ ಕೆ ಸ್ನೇಹಿತರೆ. ಮತ್ತು ಇಲ್ಲಿ P U C examination conduct by Karnataka State University ಬೋರ್ಡಲ್ಲಿ pass ಆಗಿರಬೇಕು ಸ್ನೇಹಿತರೆ. ಮತ್ತು ಇಲ್ಲಿ ಪ್ರಮುಖವಾಗಿ ಕರ್ನಾಟಕ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಈ ಒಂದು ಸಂಸ್ಥೆಯಲ್ಲಿ ಪ್ರಮುಖವಾಗಿ ಸಹಾಯಕ ಲೆಕ್ಕಿಗ ಇಲ್ಲಿ ನಾನ್ ಹೆಚ್ ಕೆ ಮೂರು ಹುದ್ದೆಗಳು, ಹೆಚ್ ಕೆ ಹನ್ನೆರಡು ಹುದ್ದೆಗಳನ್ನು ನೋಡ್ಬೋದು ಸ್ನೇಹಿತರೆ. ಇದರಲ್ಲಿ ಪ್ರಮುಖವಾಗಿ ಕ್ವಾಲಿಫಿಕೇಷನ್ ಏನು ಬೇಕು ಅಂತ ನೋಡೋದಾದರೆ, ಕಾನೂನಿನ ಮೂಲಕ ಸ್ಥಾಪಿಸಲಾದ ವಿಶ್ವವಿದ್ಯಾಲಯದಿಂದ ವಾಣಿಜ್ಯ ಕಾಮರ್ಸಲ್ಲಿ ಮೂರು ವರ್ಷಗಳ ಬ್ಯಾಚುಲರ್ ಪದವಿ ಹೊಂದಿರತಕ್ಕದ್ದು ಸ್ನೇಹಿತರೆ. ಅಂದರೆ ಕಾಮರ್ಸ್ ಒಂದು ಕಾಮರ್ಸ್ ತಗೊಂಡು ಅವರು ಮೂರು ವರ್ಷಗಳ ಒಂದು ಪದವಿಯನ್ನು ಹೊಂದಿರಬೇಕು ಸ್ನೇಹಿತರೆ ಮತ್ತು ಕಂಪ್ಯೂಟರ್ ಜ್ಞಾನ ಹೊಂದಿರಬೇಕು. ನಿರ್ವಾಹಕ ದ್ವಿತೀಯ ಪಿ ಯು ಸಿ ಅಥವಾ ತತ್ಸಮಾನ ವಿದ್ಯಾರ್ಹತೆ ಹೊಂದಿದರೆ ಸಾಕು ಸ್ನೇಹಿತರೆ. ಮತ್ತು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಸಹಾಯಕ ಆಡಳಿತಾಧಿಕಾರಿ, ಅದರಲ್ಲಿ ಕ್ವಾಲಿಫಿಕೇಷನ್ ಎರಡು ಹುದ್ದೆಗಳು ನಾನ್ ಹೆಚ್ ಕೆ. ಮತ್ತು ಕ್ವಾಲಿಫಿಕೇಷನ್ ನೋಡೋದಾದರೆ personnel management, human relations size ಸ್ಪೆಷಲೈಸೇಷನ್ನೊಂದಿಗೆ M S W, M B A ನಂತರ ಸ್ನಾತಕೋತ್ತರ ಪದವಿ ಮಾಡಿರಬೇಕು ಸ್ನೇಹಿತರೆ. ಮತ್ತು ಸಹಾಯಕ ಲೆಕ್ಕಾಧಿಕಾರಿಗಳಿಗೆ ನಾನ್ ಹೆಚ್ ಕೆ ಎರಡು ಹುದ್ದೆಗಳು, ಕಾನೂನು ಮೇರೆಗೆ ಸ್ಥಾಪಿತವಾದ ವಿಶ್ವವಿದ್ಯಾಲಯದೊಂದಿಗೆ ವಾಣಿಜ್ಯ ಕಾಮರ್ಸ್ ವಿಷಯದಲ್ಲಿ ಪಡೆದ ಮಾಸ್ಟರ್ ಡಿಗ್ರಿ ಬಿ ಕಾಮ್ ಜೊತೆಯಲ್ಲಿ ಫೈನಾನ್ಸ್ ಎಂ ಬಿ ಎ ನಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿರಬೇಕು ಸ್ನೇಹಿತರೆ.
ಮತ್ತು ಇಲ್ಲಿ ಪ್ರಮುಖವಾಗಿ ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣಾಧಿಕಾರಿ ಇಲ್ಲಿ ನಾಲ್ಕು ಪ್ಲಸ್ ಐದು ಹುದ್ದೆಗಳನ್ನು ಇಲ್ಲಿ ಬಿಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿ ಡಿಗ್ರಿಯನ್ನು ಹೊಂದಿರಬೇಕು ಮತ್ತು industrial relations, personnel management, labour ವೆಲ್ಫೇರ್ನ ಪರಿಣಿತಿಯೊಂದಿಗೆ ಎಮ್ ಎಸ್ ಡಬ್ಲ್ಯೂ ಪಡೆದ ಸ್ನಾತಕೋತ್ತರ ಒಂದು ಪದವಿಯನ್ನು ಪಡೆದಿರಬೇಕು ಸ್ನೇಹಿತರೆ. ಮತ್ತು ಇಲ್ಲಿ ನಂತರ ನೋಡೋದಾದರೆ ಪ್ರಮುಖವಾಗಿ ಸಹಾಯಕ ಕಾನೂನು ಅಧಿಕಾರಿ ನಾಲ್ಕು ಪ್ಲಸ್ ಒಂದು ಪ್ಲಸ್ ಒಂದು ಆರು ಹುದ್ದೆಗಳಲ್ಲಿ ನಾವು ನೋಡ್ಬೋದು ಸ್ನೇಹಿತರೆ. ಅದರಲ್ಲಿ ಪ್ರಮುಖವಾಗಿ ಕಾನೂನು ಮೇರೆಗೆ ಡಿಗ್ರಿಯನ್ನು ಒಂದು ಲಾ ಕಾನೂನು ಪದವಿಯನ್ನು ಒಂದು ಹೊಂದಿರಬೇಕು ಸ್ನೇಹಿತರೆ, ಯಾವ ಒಂದು ಹುದ್ದೆಯ ಕ್ವಾಲಿಫಿಕೇಷನ್ ನೋಡೋದಾದರೆ. ಮತ್ತು ಇಲ್ಲಿ ಸ್ನೇಹಿತರೆ ಪ್ರಮುಖವಾಗಿ ಸಹಾಯಕ ಒಂದು ನಿಮಿಷ ಸಹಾಯಕ ತಾಂತ್ರಿಕ ಶಿಲ್ಪಿ ಇಲ್ಲಿ ಪ್ರಮುಖವಾಗಿ ನಾವು ನಾನ್ ಎಚ್ ಕೆಯಿಂದ ಎಂಟು ಹುದ್ದೆಗಳನ್ನು ನೋಡ್ಬೋದು ಸ್ನೇಹಿತರೆ. ಇಲ್ಲಿ ಕ್ವಾಲಿಫಿಕೇಷನ್ ಪ್ರಮುಖವಾಗಿ ಕಾನೂನು ಮೇರೆಗೆ ಸ್ಥಾಪಿತವಾದ ವಿಶ್ವವಿದ್ಯಾಲಯದೊಂದಿಗೆ ಆಟೋಮೊಬೈಲ್ ಅಥವಾ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ಗಳಿಗೆ ಪದವಿಯನ್ನು ಹೊಂದಿರಬೇಕು ಅಥವಾ ಭಾರೀ ಸಾಕಾಣಿಕೆ ಸಾಗಾಣಿಕೆ ವಾಹನ ಚಾಲನಾ ಪರವಾನಗಿ ಹೊಂದಿರಬೇಕು ಅಥವಾ ಪರೀಕ್ಷಾರ್ಥ ಅವಧಿ ಮುಗಿಯುವ ಒಳಗೆ ಪಡೆಯತಕ್ಕದ್ದು, ತಪ್ಪಿದಲ್ಲಿ ನೇಮಕಾತಿ ರದ್ದಾಗುವುದು ಸ್ನೇಹಿತರೆ. ನೀವು ಇಲ್ಲಿ ನೋಡ್ಬೋದು. ಮತ್ತು ಪ್ರಮುಖವಾಗಿ ಸಹಾಯಕ ಸಂಚಾರ ವ್ಯವಸ್ಥಾಪಕ ಇಲ್ಲಿ ಹತ್ತು ಹುದ್ದೆಗಳನ್ನು ಇಲ್ಲಿ ಬಿಡುಗಡೆ ಮಾಡಿದ್ದಾರೆ. ಕಾನೂನು ಮೇರೆಗೆ ಸ್ಥಾಪಿತವಾದ ವಿಶ್ವವಿದ್ಯಾಲಯವೊಂದಿಗೆ ಟ್ರಾನ್ಸ್ಫಾರ್ಮೇಷನ್ ಮಾರ್ಕೆಟಿಂಗ್ನಲ್ಲಿ ಸ್ನಾತಕೋತ್ತರ ಎಂ ಬಿ ಎನ್ನು ಹೊಂದಿರಬೇಕು ಮತ್ತು ಪರ್ಸನಲ್ ಮ್ಯಾನೇಜ್ಮೆಂಟ್ ಮತ್ತು ಇಂಡಸ್ಟ್ರಿಯಲ್ ರಿಲೇಷನ್ಸ್ನಲ್ಲಿ ತಜ್ಞತೆಯೊಂದಿಗೆ ಎಮ್ ಎಸ್ ಡಬ್ಲ್ಯೂ ಸ್ನಾತಕೋತ್ತರ ಪದವಿ ಮತ್ತು ಮೆಕ್ಯಾನಿಕಲ್ ಆಟೋಮೊಬೈಲ್ ಇಂಜಿನಿಯರಿಂಗ್ನ ಇಲ್ಲಿ ಬಿ ಇ ಪದವಿ ಹೊಂದಿರಬೇಕು ಸ್ನೇಹಿತರೆ. ಮತ್ತು ಭಾರೀ ಸಾಗಾಣಿಕೆ ವಾಹನ ಪರಿಚಾಲನೆ ಒಂದು ಡಾಕ್ಯುಮೆಂಟನ್ನು ನೀವು ಹೊಂದಿರಬೇಕು ಸ್ನೇಹಿತರೆ ಪ್ರಮುಖವಾಗಿ. ಮತ್ತು ಇಲ್ಲಿ ನೋಡೋದಾದರೆ ಸಹಾಯಕ ಸಂಚಾರ ನಿರೀಕ್ಷಕ ಇಲ್ಲಿ ಹತ್ತೊಂಬತ್ತು ಹುದ್ದೆಗಳನ್ನು ಇಲ್ಲಿ ನಾವು ನೋಡ್ಬೋದು ಸ್ನೇಹಿತರೆ. ಅಲ್ಲಿ ಕಲಾ, ವಾಣಿಜ್ಯ, ವಿಜ್ಞಾನದಲ್ಲಿ ಪಿ ಯು ಸಿ ಪರೀಕ್ಷೆಯಲ್ಲಿ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿರಬೇಕು ಅಥವಾ ಹತ್ತು ಪ್ಲಸ್ ಎರಡು I C S C C B S C ಸಿಲೆಬಸ್ಸಲ್ಲಿ ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಸ್ನೇಹಿತರೆ, ಅಥವಾ ಡಿಪ್ಲೊಮನ್ನು ಹೊಂದಿರಬೇಕು ಸ್ನೇಹಿತರೆ. ಮತ್ತು ಕೃಷಿ ಮಾರಾಟ ಒಂದು ಇಲಾಖೆಯಲ್ಲಿ ಸ್ನೇಹಿತರೆ ನೋಡೋದು ನೋಡೋದಾದರೆ ಸಹಾಯಕ ಅಭಿಯಂತರು ಹತ್ತು ಹುದ್ದೆಗಳು. ಭಾರತದಲ್ಲಿ ಕಾನೂನು ರೀತಿಯ ಸ್ಥಾಪಿಸಲ್ಪಟ್ಟ ವಿಶ್ವವಿದ್ಯಾಲಯದಿಂದ ಬಿ ಸಿವಿಲ್ ಪದವಿಯನ್ನು ಹೊಂದಿರಬೇಕು, ಇಂಜಿನಿಯರಿಂಗನ್ನು ಮಾಡಿರಬೇಕು ಸ್ನೇಹಿತರೆ. ಮತ್ತು ಕಿರಿಯ ಅಭಿಯಂತರರು ಐದು ಹುದ್ದೆಗಳು, ಕಾನೂನು ರೀತಿಯ ಸ್ಥಾಪಿಸಲ್ಪಟ್ಟ ಸಂಸ್ಥೆಯಿಂದ ಡಿಪ್ಲೊಮೊ ಸಿವಿಲನ್ನು ಹೊಂದಿರಬೇಕು ಸ್ನೇಹಿತರೆ. ಮತ್ತು ಪ್ರಥಮ ದರ್ಜೆ ಸಹಾಯಕರು ಮೂವತ್ತು ಹುದ್ದೆಗಳು, ಭಾರತದಲ್ಲಿ ಕಾನೂನು ರೀತಿಯ ಸ್ಥಾಪಿಸಲ್ಪಟ್ಟ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಹೊಂದಿರಬೇಕು. ಮತ್ತು ಮಾರುಕಟ್ಟೆ ಮೇಲ್ವಿಚಾರಕರು B S C agriculture marketing and cooperation B S ಸಿಯನ್ನು ಹೊಂದಿರಬೇಕು ಸ್ನೇಹಿತರೆ. ಮ್ಯಾನೇಜ್ಮೆಂಟನ್ನು ಮಾಡಿರಬೇಕು. ಎಕ್ಸ್ಪೀರಿಯನ್ಸನ್ನು ಕೇಳ್ತಾರೆ ಸ್ನೇಹಿತರೆ. ಇಲ್ಲಿ ನಿಮಗೆ ಕೆಲವು ವರ್ಷಗಳ ಕಾಲ ಎಕ್ಸ್ಪೀರಿಯನ್ಸನ್ನು ನೀವು ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಮತ್ತು ಇಲ್ಲಿ ಪ್ರಮುಖವಾಗಿ ಒಂದು ನಿಮಿಷ ಸ್ನೇಹಿತರೆ, ಇಲ್ಲಿ ದ್ವಿತೀಯ ದರ್ಜೆ ಸಹಾಯಕರು ಇಲ್ಲಿ ನಾನ್ ಎಚ್ ಕೆಗೆ ಮೂವತ್ತು ಹುದ್ದೆಗಳು ನೋಡ್ಬೋದು ಇಲ್ಲಿ. ಮತ್ತು ದ್ವಿತೀಯ ಪಿ ಯು ಸಿ ಪಾಸ್ ಆಗಿದ್ದರೆ ಸಾಕು ಸ್ನೇಹಿತರೆ. ಮತ್ತು ಇಲ್ಲಿ ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಪ್ರಥಮ ದರ್ಜೆ ಸಹಾಯಕರಿಗೆ ಕಾ ಇದು ಪದವಿಯನ್ನು ಡಿಗ್ರಿಯನ್ನು ಪಡೆಯಬೇಕು ಸ್ನೇಹಿತರೆ. ಇದು ನಾನ್ ನಾನ್ ಎಚ್ ಕೆ ಐವತ್ತು ಹುದ್ದೆಗಳು, ಎಚ್ ಕೆ ಹದಿನಾರು ಹುದ್ದೆಗಳು, ದ್ವಿತೀಯ ದರ್ಜೆ ಸಹಾಯಕರು ಇಪ್ಪತ್ತೇಳು ಹುದ್ದೆಗಳು, ಹೆಚ್ ಕೆಗೆ ದ್ವಿತೀಯ ಪಿ ಯು ಸಿ ಪಾಸ್ ಆಗಿದ್ದರೆ ಸಾಕು ಸ್ನೇಹಿತರೆ. ಇಲ್ಲಿ ಒಟ್ಟು ಏಳ್ನೂರ ನಲವತ್ತೇಳು ಹುದ್ದೆಗಳನ್ನ ಇಲ್ಲಿ ಪ್ರಮುಖವಾಗಿ ಬಿಟ್ಟಿದ್ದಾರೆ ಸ್ನೇಹಿತರೆ. ನಂತರ ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಮೇರೆಗೆ ವಿವರಿಸಿರುವ ಹುದ್ದೆಗಳ ಅಧಿಸೂಚನೆ ಹೊರಡಿಸಲು ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗುತ್ತದೆ. ಈ ಮಧ್ಯೆ ಸರ್ಕಾರದ ಸುತ್ತೋಲೆ ಸಂಖ್ಯೆ ಇಲ್ಲಿ ಮುನ್ನೂರ ಎಪ್ಪತ್ತೆಂಟು ಪ್ರಮುಖವಾಗಿ ಸೆ ನೆ ಸಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂತೆ ಈ ಒಂದು ಹೊಸ ಅಧಿಸೂಚನೆಯನ್ನು ಹೊರಡಿಸಲು ಸಾಧ್ಯವಾಗಿರುವುದಿಲ್ಲ. ಆದ್ದರಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆ ನಡೆಸುತ್ತಿರುವ ಅಭ್ಯರ್ಥಿಗಳು ಮೇಲೆ ವಿವರಿಸಿರುವ ಹುದ್ದೆಗಳ ನೇಮಕಾತಿ ಪರೀಕ್ಷೆಗೆ ಹಾಜರಾಗಲು ಬಯಸಿದ್ದಲ್ಲಿ ಆ ಹುದ್ದೆಗಳಿಗೆ ನಿಗದಿಯಾಗಿರುವ ಪಠ್ಯಕ್ರಮದಂತೆ ಅಭ್ಯಾಸ ಮಾಡಲು ತಿಳಿಸಿದೆ. ಸರ್ಕಾರದಿಂದ ನೇಮಕಾತಿ ಅಧಿಸೂಚನೆ ಹೊರಡಿಸಲು ಅನುಮತಿಸಿದ ತಕ್ಷಣ ಪ್ರಾಧಿಕಾರ ಅಧಿಸೂಚನೆ ಹೊರಡಿಸಿ ಆನ್ಲೈನ್ ಮೂಲಕ ಅರ್ಜಿ ಸ್ವೀಕರಿಸಲು ಕ್ರಮ ನಿರ್ವಹಿಸಲಾಗುವುದು ಸ್ನೇಹಿತರೆ, ಮತ್ತು ಶೀಘ್ರವಾಗಿ ಪರೀಕ್ಷೆಗಳನ್ನು ಸಹ ನಡೆಸಲಾಗುವುದು ಸ್ನೇಹಿತರೆ. ಸೊ ಈ ಒಂದು ಹುದ್ದೆಗೆ ಯಾರ್ಯಾರು ಅಪ್ಲಿಕೇಶನ್ ಹಾಕಲಿಕ್ಕೆ ಮುಂದೆ ಎಜುಕೇಷನ್ ಹೊಂದಿರೋ ಸ್ನೇಹಿತರೆ, ಸೊ ಎಲ್ಲರೂ ಒಂದು ನೋಟಿಫಿಕೇಷನ್ ಬಿಡೋವರೆಗೂ ಎಲ್ಲರೂ ವೆಯ್ಟ್ ಮಾಡಬೇಕು ಸ್ನೇಹಿತರೆ. ಸೊ ಈ ಒಂದು ಅಧಿಸೂಚನೆಯಲ್ಲಿ ಯಾವ್ಯಾವ ಪೋಸ್ಟ್ಗೆ ಏನೇನು ಕ್ವಾಲಿಫಿಕೇಷನ್ ಬೇಕು ಮತ್ತು ಯಾವ್ಯಾವ ಬುಕ್ಕುಗಳನ್ನು ಓದಬೇಕು ಎಂದು ಸಹ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಆ ಒಂದು ಸಂಪೂರ್ಣ ಒಂದು ಮಾಹಿತಿಯನ್ನು ನೀವು ತಿಳ್ಕೊಬೋದು ಸ್ನೇಹಿತರೆ. ಇಲ್ಲಿ ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ಸೈನ್ಸನ್ನು ಜಾಸ್ತಿ ಕೇಳಿದ್ದಾರೆ ಸ್ನೇಹಿತರೆ. ಪತ್ರಿಕೆ ಒಂದು, ಪತ್ರಿಕೆ ಎರಡು ನಾನಾ ರೀತಿಯ ಪರೀಕ್ಷೆಗಳನ್ನು ಮಾಡ್ಬೋದು. ಎಲ್ಲರೂ ಸ್ಟಡಿ ಈಗಲಿಂದಲೇ ಆಗಬೇಕು ಸ್ನೇಹಿತರೆ. ಸೊ ಎಲ್ಲರೂ ಏನಾದರೂ ಮಿಸ್ಟೇಕ್ ಇದ್ದರೆ ಎಲ್ಲರೂ ಕಮೆಂಟ್ ಮೂಲಕ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಸೊ ಫಾಲೋ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಶೇರ್ ಮಾಡಿ ಸ್ನೇಹಿತರೆ. Thank you, ಧನ್ಯವಾದಗಳು ಸ್ನೇಹಿತರೆ.